ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಕುಬುಸ ಕನ್ನಡ ಚಲನಚಿತ್ರ ತಂಡದಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಕುರಿತು ಕಲ್ಯಾಣ ಕರ್ನಾಟಕದ ಕಲಾವಿದರ ಒಕ್ಕೂಟದ ವಿಜಯನಗರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಗುಂಡಿ ರಮೇಶ್ ಮತ್ತು ಚಿತ್ರದ ನಿರ್ಮಾಪಕರಾದ ಶೋಭಾ ಆದಿನಾರಾಯಣ್ ಹಾಗೂ ಕಲಾವಿದರು ಮಾತನಾಡಿ, ಕುಬುಸ ಚಿತ್ರವು ಕನ್ನಡ ಖ್ಯಾತ ಸಾಹಿತಿ ಕುಮ್ಮಂ ವೀರಭದ್ರಪ್ಪರವರ ಕಾದಂಬರಿತ ಆಧಾರಿತವಾಗಿದ್ದು, ತಾಯಿ ಮಗನ ಸೆಂಟಿಮೆಂಟ್ ಕತೆ, ಗೆಳತಿಯರ ಸಂಬಂಧ ಇರುವ ಕುಬುಸ ಚಿತ್ರವು ಗ್ರಾಮೀಣ ಸೊಗಡಿನ ಚಿತ್ರವಾಗಿದೆ. ರಘುರಾಮ್ ಚರಣ್ ರವರು ನಿರ್ದೇಶನ ಮಾಡಿದ್ದು, ಮಹಿಳಾ ನಿರ್ಮಾಪಕಿಯಾದ ಶೋಭಾ ಆದಿನಾರಾಯಣ್ ರವರು ಬಂಡವಾಳ ಹೂಡಿದ್ದಾರೆ. ಪ್ರದೀಪ್ ಚಂದ್ರರವರು ಸಂಗೀತ ಸಂಯೋಜನೆ ಮಾಡಿದ್ದು, ತಾರಾ ಬಳಗದಲ್ಲಿ ರಂಗಭೂಮಿ ಕಲಾವಿದೆ ಹನುಮಕ್ಕ ಮರಿಯಮ್ಮನಹಳ್ಳಿ, ಪದ್ಮಶ್ರೀ ಪುರಸ್ಕೃತರಾದ ಜೋಗತಿ ಮಂಜಮ್ಮ, ಕಲ್ಯಾಣ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಗುಂಡಿ ರಮೇಶ್ ಹಾಗೂ ಗುಂಡಿ ಭಾರತಿ ಮತ್ತು ಇತರ ಕಲಾವಿದರು ಅದ್ಭುತವಾಗಿ ನಟನೆ ಮಾಡಿದ್ದು, ಚಿತ್ರವು ತುಂಬಾ ಚೆನ್ನಾಗಿ ಮೂಡಿಬಂದಿದೆ. ಪ್ರತಿಯೊಬ್ಬರು ಈ ಚಿತ್ರವನ್ನು ನೋಡಿ ಕಲಾವಿದರನ್ನು ಮತ್ತು ಚಿತ್ರವನ್ನು ಯಶಸ್ವಿಗೊಳಿಸಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿದ್ದಾರೆ.
ನಮ್ಮ ವಿಜಯನಗರ ಜಿಲ್ಲೆಯ ಹೊಸಪೇಟೆ ಕ್ಷೇತ್ರದ ಕುಬುಸ ಚಲನಚಿತ್ರ ತಂಡದ ನಾವೆಲ್ಲರೂ ನಿರ್ಮಾಪಕರು, ನಿರ್ದೇಶಕರು, ಸಹ ನಿರ್ದೇಶಕರು, ಕಾರ್ಯಕಾರಿ ನಿರ್ಮಾಪಕರು, ಚಿತ್ರ ತಂಡದ ಎಲ್ಲ ಕಲಾವಿದರು ಇವತ್ತಿನ ಆಗಮಿಸಿ ತಮ್ಮೆಲ್ಲರ ಕುರಿತು ನಾವು ಮಾತಾಡ್ತಕ್ಕಂಥ ಏನಂದ್ರೆ, ಇವತ್ತು ರಾಜ್ಯಾದ್ಯಂತ ಈ ಕುಬುಸ ಚಲನಚಿತ್ರ ಮಾತಾ ಮಂಜಮ್ಮ ಜೋಗತಿ ಮತ್ತು ಹನುಮಕ್ಕನವರು ಈ ಚಿತ್ರದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿದ್ದಾರೆ. ಈ ಚಲನಚಿತ್ರದಲ್ಲಿ ಮುಖ್ಯ ಪಾತ್ರಧಾರಿಯಾಗಿ, ಅದೇ ರೀತಿಯಾಗಿ ಈ ಒಂದು ಚಲನಚಿತ್ರದ ನಾಯಕ ನಟನಾಗಿ ನಟರಾಜ್ ಭಟ್ ಅಂತ ಹೇಳಿದ್ದಾರೆ ಸರ್, ನಟರಾಜ್ ಭಟ್ ಅಂತ. ಎರಡನೇ ನಾಯಕನಾಗಿ ಮಂಜು ಆರ್ಯ ಅಂತ ಸರ್. ನಾಯಕಿ ನಟಿ ಬಂದು ಲಕ್ಷ್ಮಿ, ಮಹಾಲಕ್ಷ್ಮಿ ಸರ್, ಎಲ್ಲರೂ ರಮ್ಯಾ ಅಂತ ಹೇಳಿ ಸರ್ ಎರಡನೇ ನಟಿ. ಮ್ಯೂಸಿಕ್ ಚಂದ್ರ, ಪ್ರದೀಪ್ ಚಂದ್ರ ಮ್ಯೂಸಿಕ್ ಡೈರೆಕ್ಟರ್ ಸರ್.
ಪ್ರದೀಪ್ ಚಂದ್ರ.
ಹೌದು ಸರ್. ಸರ್, ಬಹಳ ಅತ್ಯದ್ಭುತವಾಗಿ ಮೂಡಿ ಬಂದಿರತಕ್ಕಂಥ ಒಂದು ಗ್ರಾಮೀಣ ಸೊಗಡಿನ ಒಂದು ಈ ಚಿತ್ರ ಇದು. ಮುಖ್ಯವಾಗಿ ಏನಂತಂದ್ರೆ, ಕುಮ್ಮಿ ವೀರಭದ್ರಪ್ಪ ಅವರು ಅಂದ್ರೆ ನಮ್ಮ ಹೊಸಪೇಟೆಯ ಹೂವಿನಹಡಗಲಿಯ ಭಾಗದಲ್ಲಿರ್ತಕ್ಕಂಥ ಕೇಂದ್ರ ಸಾಹಿತಿ, ಹಿರಿಯರಾಗಿರ್ತಕ್ಕಂಥ ಕುಮ್ಮಿ ವೀರಭದ್ರಪ್ಪ ಸರ್ ಅವರ ಆಧಾರಿತ ಕಾದಂಬರಿ ಇದು ಕಥೆಯಾಗಿ ಇದು ಚಿತ್ರ ನಿರ್ಮಾಣವಾಗಿದೆ. ಇದು ತುಂಬಾ ಅತ್ಯದ್ಭುತವಾಗಿ ಮೂಡಿ ಬಂದಿರತಕ್ಕಂಥ ಚಿತ್ರ ಇದು. ಒಬ್ಬ ಹೆಣ್ಣು ಮಗಳು ತನ್ನ ಮಗನನ್ನು ಯಾವ ರೀತಿ ಒಂದು ಬದುಕು ಮಾಡಿ ಆ ತಾಯಿ ಆ ಮಗನನ್ನು ಬೆಳೆಸ್ತಕ್ಕಂಥದ್ದು ಒಂದು ತಾಯಿ ಮಗನ ಸಂಬಂಧ, ಒಂದು ಪ್ರಕೃತಿಯ ಒಂದು ಸಂಬಂಧ, ಅದೇ ರೀತಿಯಾಗಿ ಗೆಳತಿಯರ ಸಂಬಂಧ, ಅಂದ್ರೆ ಮಾತಾ ಮಂಜಮ್ಮ ಜೋಗತಿಯವರು ಹಾಗೂ ಹನುಮಕ್ಕನವರ ಸಂಬಂಧ ಕುರಿತು ಇದು ಬಹಳ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಇದರಿಂದ ತಮ್ಮೆಲ್ಲರಲ್ಲಿ ನಾವು ಮನವಿ ಮಾಡ್ತಾ ಅದೇ ಏನಂದ್ರೆ, ಸುಮಾರು ಒಂದು 21 ಟಾಕೀಸ್ನಲ್ಲಿ, ಕರ್ನಾಟಕ ರಾಜ್ಯಾದ್ಯಂತ 21 ಟಾಕೀಸ್ನಲ್ಲಿ ನಡೀತಾ ಇದೆ. ಈ ಫಿಲ್ಮ್ ಬಿಡುಗಡೆ ಆಗಿದೆ ಮೊನ್ನೆ ಎಲ್ಲ ಅಟ್ ಟೈಮು. ಇದರಿಂದ ತಾವೆಲ್ಲರೂ ಈ ಒಂದು ತಮ್ಮ ಮುಖಾಂತರ ಪ್ರತಿಯೊಬ್ಬ ಅವರು ಬಂದು ಈ ಚಿತ್ರವನ್ನು ನೋಡಿ ಅಮರ್ ಈ ಒಂದು ಗಂಗಾವತಿಯಲ್ಲಿ ವಾಟ್ಸಪ್ ಓಪನ್ ಅಮರ ಥಿಯೇಟರ್ನಲ್ಲಿ ಇದು ಮೊನ್ನೆ ಇದು 4 ದಿವಸ ಆಯ್ತು ಸರ್ ಇವತ್ತು ಬಂದು ನಮ್ಮ ಅಮರ ಥಿಯೇಟರ್ನಲ್ಲಿ. ಆದ್ರಿಂದ ಸರ್, ನಿರ್ಮಾಪಕರು ಬಹಳ ನಿಸ್ಸಹಾಯಕರಾಗಿರ್ತಕ್ಕಂಥ ಒಂದು ಸನ್ನಿವೇಶ, ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಅದರಲ್ಲಿ ಹೆಣ್ಣು ಮಗಳು ನಿರ್ಮಾಪಕಿಯಾಗಿ ಈ ಒಂದು ಚಿತ್ರ ಹೊರಹೊಮ್ಮಿದೆ. ತುಂಬಾ ಅವರ ಪರಿಸ್ಥಿತಿ ತುಂಬಾ ಚಿಂತಾಜನಕವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ವಿಜಯನಗರ ಜಿಲ್ಲೆಯ ಎಲ್ಲ ಕಲಾವಿದರನ್ನೊಳಗೊಂಡು ವಿಷ್ಣು ತೀರ್ಥ ಸರ್ ಅವರಿಗೆ, ಗಾಳಪ್ಪ ಸರ್ ಅವರಿಗೆ ನಾವು ಕೇಳ್ಕೊಂಡಾಗ ನಮ್ಮ ಭಾಗದಲ್ಲಿ ಪಿಕ್ಚರ್ ಬಂದಿದೆ ಅಂದ್ರೆ ಅದು ಅದು ನಮ್ಮ ಜನಾಂಗ ಆಗಿರ್ಬೋದು, ಎಲ್ಲರೂ ನೋಡ್ತಕ್ಕಂಥ ಒಂದು ಚಿತ್ರೀಕರಣ ನಾವು ಸಹ ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಿಕೊಡ್ತೀವಿ ಅಂತೇಳಿ ಹಿರಿಯರ ಸಮ್ಮುಖದಲ್ಲಿ ನಾವು ಕೇಳ್ಕೊಂಡಾಗ ಅವರು ತಮ್ಮನ್ನ ಕೂಡಲೇ ಸಾರಿಗೆಲ್ಲ ತಿಳಿಸ್ರಿ, ಪತ್ರಿಕೆಗೆ ತಿಳಿಸ್ರಿ ಅಂತೇಳಿ ಆ ಹಿರಿಯರ ಒಂದು ಮಾತಿನ ಮುಖಾಂತರ ನಾವು ಇವತ್ತೆಲ್ಲ ತಮ್ಮನ್ನು ಕರೆದಿದ್ದೀವಿ ಸರ್. ನಿಮ್ಮ ಮುಖಾಂತರ ಇವತ್ತು ನಾವು ಎಲ್ಲ ಒಂದು ಬೇಡ್ಕೊಳ್ತಕ್ಕಂಥ ಏನಂದ್ರೆ, ಪ್ರತಿಯೊಬ್ಬರು ಈ ಗಂಗಾವತಿ ಭಾಗದ ಹಳ್ಳಿಗಳಾಗಿರ್ಬೋದು, ಸಿಟಿ ಆಗಿರ್ಬೋದು, ಎಲ್ಲರೂ ನೋಡುವಂತ ಆ ಚಿತ್ರ ಇದು ಆಗಿರೋದ್ರಿಂದ ನಿಮ್ಮ ಮುಖಾಂತರ ನಾವು ಕೈ ಮುಗಿದು ಕೇಳ್ತಾ ಇದೀವಿ. ಇದಕ್ಕೆ ನೀವು ಎಲ್ಲರೂ ಆ ಪ್ರೇಕ್ಷಕರು ನೋಡುವಂತ ಅವಕಾಶ ನೀವು ಕಲ್ಪಿಸಿಕೊಡ್ತಾ ಇದ್ದೀರಾ. ಯಾಕಂದ್ರೆ ಇವತ್ತು ನೀವಿಲ್ಲದೇ ನಾವು ಏನು ಮಾಡಕ್ ಸಾಧ್ಯ ಇಲ್ಲ. ಇಂಥದ್ರಲ್ಲಿ ನೀವೆಲ್ಲ ಅವೇರ್ನೆಸ್ ಮಾಡಿ, ಅಡ್ವರ್ಟೈಸ್ಮೆಂಟ್ ಮಾಡಿ, ಎಲ್ಲರೂ ನೋಡುವಂತ ಅವಕಾಶ ಮಾಡಿಕೊಡ್ತೀರಿ ಅಂತೇಳಿ ನಿಮ್ಮ ಹತ್ರ ನಾನು ಕೈ ಮುಗಿದು ಬೇಡ್ಕೊಳ್ತೇನೆ.
ಅಲ್ಲ, ಏನಾಗಿದೆ ರಮೇಶ್?
ಹೊಸಪೇಟೆ ಜನರು ಅಂದ್ರೆ ಎಲ್ಲ ಕಲಾವಿದರೆಲ್ಲ ಸೇರಿ ಅವ್ರಿಗೊಂದು ಬೆಂಬಲವಾಗಿ ನಿಂತ್ಕೊಂಡು ಆ ನಿರ್ಮಾಪಕರಿಗೆ ನಾವೆಲ್ಲರೂ ಇದ್ದೀವಿ. ನಾವೆಲ್ಲರೂ ಪ್ರಚಾರ ಮುಖಾಂತರ ಮಾಡುವ ಮುಖಾಂತರ ಎಲ್ಲ ಇವತ್ತು ಬರೀ ಫೈಟ್ ಸಿನಿಮಾ ಬಂದಿರ್ತಕ್ಕಂಥವ್ರು ನೋಡ್ತಾರೆ ನಮ್ಮ ಜನ. ಇಂಥದ್ದು ಯಾಕೆ ನೋಡಬಾರ್ದು ಅನ್ನೋ ಉದ್ದೇಶದಿಂದ ಅದು ಕುಮ್ಮಿ ವೀರಭದ್ರಪ್ಪ ಸರ್ ಅವರ ಸಾಹಿತಿ ಈ ಕಾದಂಬರಿ ಆಧಾರಿತವಾಗಿರುವುದರಿಂದ ಇದು ರೇರ್ ಬಂದಿರತಕ್ಕಂಥ ಪಿಕ್ಚರ್. ಇಂಥದನ್ನು ನೋಡಿ ಸಮಾಜದಲ್ಲಿ ಎಲ್ಲರೂ ತಾಯಿ ತಂದೆಗೆ ಬೆಲೆ ಕೊಡ್ತಕ್ಕಂಥದ್ದು, ಸಂಬಂಧಗಳನ್ನ ಕಲ್ಪಿಸ್ಕೊಡ್ತಕ್ಕಂಥದ್ದು, ನಮ್ಮಲ್ಲಿ ನಮ್ಮ ಜನ ಉತ್ತರ ಕರ್ನಾಟಕದ ಭಾಗದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಪಿಕ್ಚರ್ ಇದು ಪ್ರತಿಯೊಬ್ಬರು ನೋಡ್ಲಿ ಅನ್ನೋ ಉದ್ದೇಶದಿಂದ ಅವರು ತಯಾರು ಮಾಡ್ಯಾರ ಸರ್. ಅವರಿಗೆಲ್ಲ ನಾವು ಬೆಂಬಲವಾಗಿ ನಿಂತ್ಕೊಂಡಿದ್ವಿ ಅಂತ ಹೇಳಕ್ ಬಯಸ್ತೇನೆ.
ಅಂದ್ರೆ ಅವಳಿ ನಗರ ಇದ್ದಂಗೆ ನಮ್ಮ ಹೊಸಪೇಟೆ, ಗಂಗಾವತಿ ಎಲ್ಲ ಕಲಾವಿದರೆಲ್ಲ ನಾವು ಒಂದೇ ಊರವರಿದ್ದಂಗೆ. ಉತ್ತರ ಕರ್ನಾಟಕದವರು ಒಂದು ಅದರಲ್ಲಿ ಹೆಣ್ಣು ಮಕ್ಕಳು ನಿರ್ಮಾಣದಲ್ಲಿ ಬಂದಿದ್ದಾರೆ. ನಾವೆಲ್ಲ ಉತ್ತರ ಕರ್ನಾಟಕದ ನಮ್ಮ ಮನೋಭಾವ ಹೆಂಗಿದೆ ಅಂದ್ರೆ, ಎಲ್ಲ ಸ್ಟಾರ್ಗಳ ಸಿನಿಮಾನ ಗೆದ್ದು ಹೋಗೋದೇ ಉತ್ತರ ಕರ್ನಾಟಕದಲ್ಲಿ. ಉತ್ತರ ಕರ್ನಾಟಕದವ್ರು ಸಿನಿಮಾ ಮಾಡಿದಾಗ ನಮ್ಮವರೇ ಸ್ವಲ್ಪ ಒಂಚೂರು ಥಿಯೇಟರ್ಗೆ ಹೋಗ್ಲಿಕ್ಕೆ ಸಮಯ ಇರ್ಬೋದು, ಇದು ಇರ್ಬೋದು, ಇಲ್ಲ ಅವ್ರನ್ನೇ ಸ್ಟಾರ್ ಅನ್ಕೊಂಡಿರ್ಬೋದು. ಈ ನಮ್ಮಲ್ಲಿ ಪ್ರತಿಭೆಗಳಿದ್ದಾವೆ. ನಿಮ್ ಕಣ್ಣೆದುರಿಗೆ ನೀವು ಬೆಳೆಸಿದ ಕೂಸ್ನ ಒಂದನೇ ಸಿನಿಮಾ ಮಾಡಿದಾಗ ಏನಾಗ್ತದೋ ಏನೋ ಅನ್ನೋ ಭಯ ಇತ್ತು. ಅತಿ ಹೆಚ್ಚು ನಮ್ಮ ಅಂತಾರಾಷ್ಟ್ರೀಯ ಸಿನಿಮಾ ನಮ್ಗೆ ಗೆದ್ದಿದ್ದು ಗಂಗಾವತಿಯ ಪತ್ರಕರ್ತರ ಪ್ರಚಾರದಿಂದಲೇ ಅಂತ ನಾನು ಎದೆ ಎದೆ ತಟ್ಕೊಂಡು ಹೇಳ್ತೇನೆ. ಇವತ್ತಿಗೆ ನಿಮ್ ಕಣ್ಣೆದುರಿಗೆ 3 ಸಿನಿಮಾಗಳು ಆದವು. ಇವತ್ತಿಗೆ ನಾನು ರಾಜ್ಯದಲ್ಲಿ ಗುರ್ತಿಸ್ಕೊಂಡು ಸಿನಿಮಾಗಳು ಮಾಡ್ತಾ ಇದ್ದೀನಿ. ನಾನು ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ, ನಮ್ಮ ಭಾಗದ ನಿರ್ಮಾಪಕರಿಗೆ ನಾವು ಹೋಗಿ ಏನು ಒಂದು ಪ್ರೋತ್ಸಾಹ, ಒಳ್ಳೆ ಕಂಟೆಂಟ್ ತಂದಿದ್ದೀವಿ. ಒಂದು ತಾಯಿ ಮಗನ ಸಂಬಂಧ, ಈ ಹನುಮಪ್ಪವರು ಮತ್ತು ಪದ್ಮಶ್ರೀ ಮಂಜಮ್ಮ ಚೌಕ್ತಿಯವರು ಅವ್ರ ಫ್ರೆಂಡ್ಶಿಪ್ ಅಲ್ಲಿ ನಡೀತಕ್ಕಂಥ ಒಂದು ಕತೆ.
ತಾಯಿ ಮಗನ ಸಂಬಂಧ, ಒಬ್ಬ ಗುಡ್ಡಗಾಡಿನಲ್ಲಿ ಒಬ್ಬ ಬೋವಿ ಜನಾಂಗ ಅಂತ ಪೋಸ್ಟ್ ಮಾಡಕ್ ನಮ್ಗೆ ಇಷ್ಟ ಇಲ್ಲ. ಗುಡ್ಡಗಾಡಿನಲ್ಲಿ ಕಲ್ಲು ಒಡೆದು ಜೀವನ ಮಾಡ್ತಕ್ಕಂಥ ಒಬ್ಬ ಹೆಣ್ಮಗಳು ಮಗನ ಜೀವನ ಕಮಲದಂತೆ ಅರಳಿಸ್ಬೇಕಂತ ಅವಳು ಮನೋಭಾವ ಹೊಂದಿರ್ತಾಳೆ. ಆ ತಾಯಿ ಮಗನ ಸಂಬಂಧದಲ್ಲಿ ಆ ಸಾಂಗ್ ನೀವೇನಾದ್ರೂ ಕೇಳಿದ್ರೆ, ನಾನೊಂದ್ ಎರಡು ಸತಿ ಕೇಳಿದ್ನಿ, ಎರಡು ಸತಿನೂ ಕಣ್ಣಲ್ಲಿ ನೀರು ಬರುತ್ತೆ. ಈಗ ನಾವು ಒಳ್ಳೆ ಕಥೆಯನ್ನ ತೋರಿಸ್ಲಿಕ್ಕೆ ಬಂದಿದ್ದೀವಿ. ಪ್ರತಿಯೊಬ್ಬರು ಚಿತ್ರ, ಈಗ ಅದು ಫ್ರಾಕ್ಷನಿಸಮ್ ಅದು ಒಂದು ಕತೆ, ಪ್ರೇಮ ಅದು ಒಂದು ಕತೆ, ಸ್ನೇಹ ಅದು ಒಂದು ಕತೆ. ಇದು ಈ ಕಂಟೆಂಟ್ ಓರಿಯೆಂಟ್ ಇರ್ತಕ್ಕಂಥ ಸಿನಿಮಾನ ಈ ಎಲ್ಲ ಮನುಷ್ಯನಿಗೆ ಎಲ್ಲ ಭಾವನೆಗಳು ಬೇಕು. ಅಳು ಬೇಕು, ನಗು ಬೇಕು, ಫೈಟ್ ಬೇಕು, ಸಂತೋಷ ಬೇಕು. ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕದ ಭಾಗದ ಕಲಾವಿದರಿಗೆ ನಾವಾಗೆ ಒಂದು ಹೆಜ್ಜೆ ಮುಂದಿಟ್ಟು ಥಿಯೇಟರ್ ಹತ್ರ ಹೋದ್ರೆ ಮಾತ್ರ ನಾವು ಉಳಿಲಕ್ಕೆ ಸಾಧ್ಯ. ಅದರಲ್ಲೂ ದಿಟ್ಟಿಗಿತ್ತಿ ತರ ಒಬ್ಬ ಲೇಡಿ ನಿರ್ಮಾಣದಲ್ಲಿ ಮಾಡಿದ್ದಾರೆ. ಇವತ್ತು ನಾನು ಆ ಸಿನಿಮಾದಲ್ಲಿ ಇಲ್ಲ, ಬಟ್ ಎಲ್ಲಾ ಸಿನಿಮಾದಲ್ಲೂ ರಮೇಶ್ ಅವರು ನಾವು ಸಹ ಕಲಾವಿದರಾಗಿ ಯಶಸ್ವಿ ಚಿತ್ರಗಳಲ್ಲಿ ಭಾಗವಹಿಸಿದ್ದೀವಿ. ನಮ್ಮವರ ಸಿನಿಮಾ ಗೆಲ್ಲಿಬೇಕು, ನಮ್ಮವರೇ ಪ್ರೋತ್ಸಾಹ ಮಾಡಬೇಕು. ಗಂಗಾವತಿ ಭತ್ತದ ಕಣಜನೂ ಹೌದು, ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಕಣಜನೂ ಹೌದು. ಉದಾಹರಣೆಗೆ ನಾನೇ ನಮ್ಮ ಗಂಗಾವತಿ ಮತ್ತು ಸುತ್ತಮುತ್ತಲ ಭಾಗದ ಎಲ್ಲ ಸಿನಿ ಪ್ರೇಕ್ಷಕರಿಗೆ, ನಮ್ಮ ಪೋಷಕರಿಗೆ ಒಂದ್ಸತಿ ಒಳ್ಳೆ ಸಿನಿಮಾ ತಂದಿದ್ದೀವಿ, ಅದನ್ನ ನೋಡ್ರಿ. ನೀವು ಪ್ರೋತ್ಸಾಹಿಸಿದ್ರೆ ಮಾತ್ರ ನಾವು ಉತ್ತರ ಕರ್ನಾಟಕದವ್ರು ಬೆಳೆಯಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ನಾವು ಸ್ಟಾರ್ಗಳು 100 ಕೋಟಿ ಹಾಕಿ ಮಾಡೋಷ್ಟು ದಮ್ಮು ನಮ್ಮಲ್ಲಿ ಇಲ್ಲ. ನಾವು ಕಥೆಯನ್ನ 100 ಕೋಟಿ ಲೆಕ್ಕಕ್ಕೆ ನೋಡ್ಕೊತೀವಿ, ಸಬ್ಜೆಕ್ಟ್ 100 ಕೋಟಿ ಮಾಡ್ಕೊತೀವಿ. 100 ಕೋಟಿ ಹಾಕಿ ಮಾಡೋಷ್ಟು ನಮ್ಮಲ್ಲಿ ಕೆಪಾಸಿಟಿ ಇಲ್ಲ. ನೀವಾಗಿ ಪ್ರೋತ್ಸಾಹ ಮಾಡಿದ್ರೆ ಮಾತ್ರ ಒಂದ್ ಹೆಜ್ಜೆ, ಇನ್ನೊಂದ್ ಹೆಜ್ಜೆ, ಇನ್ನೊಂದ್ ಹೆಜ್ಜೆ ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಗಂಗಾವತಿ ಮತ್ತು ಸುತ್ತಮುತ್ತಲಿನ ಹಳ್ಳಿ ಎಲ್ಲ ಜನರಿಗೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಒಳ್ಳೆ ಒಳ್ಳೆ ಕಲಾವಿದರು ಮಾಡಿದ್ದಾರೆ. ಕರುಣಾಶ್ರೀ ಮಂಜಮ್ಮ ಜೋಗತಿ ಅವರು ಮಾಡಿದ್ದಾರೆ, ಹನುಮಪ್ಪನವರು ಮಾಡಿದ್ದಾರೆ, ಸಹ ಕಲಾವಿದರು ಗುಂಡಿ ರಮೇಶ್ ಅವರು ಮಾಡಿದ್ದಾರೆ. ಇವರಿಗೆಲ್ಲರೂ ನಾವು ಪ್ರೋತ್ಸಾಹ ಮಾಡೋಣ, ಮಾಡ್ತೀರಂತಂದು ವಿಶ್ವಾಸ ಮಾಡಿ ನಾನಿವತ್ತು ಅವ್ರ ಪರವಾಗಿ ಈ ಸಿನಿಮಾನ ಗೆಲ್ಸ್ರಿ ಅಂತ ತಮ್ಮಲ್ಲೆಲ್ಲರನ್ನು ಕೇಳ್ತೀನಿ.
ಆಗಿದೆ. ರಾಜ್ಯಾದ್ಯಂತ ಎಲ್ಲ ಹೊಸಪೇಟೆಯಲ್ಲೆಲ್ಲ ಸಕ್ಸಸ್ ಆಗ್ತಾ ಇದೆ. ಗಂಗಾವತಿ ಥಿಯೇಟ್ರಲ್ಲಿ, ಅಮರ್ ಥಿಯೇಟ್ರಲ್ಲಿ ಹಾಕಿದ್ದೀವಿ. ಇದನ್ನೆಲ್ಲರೂ ನೋಡಿ ನಮಗೆ ಬೆಂಬಲವಾಗಿರ್ಬೇಕಂತಂದು ನಾನು ಕೇಳ್ತೀನಿ.
ಕುಬುಸ ಅನ್ನೋ ಒಂದು ಸಿನಿಮಾ ಚಿತ್ರಮಂದಿರ ಬಂದಿದೆ. ಅದು ಎಲ್ಲರೂ ಕುಟುಂಬ ಸಮೇತ ನೋಡುವಂತ ಒಂದು ಸಿನಿಮಾ ಆಗಿದೆ. ಅದು ಕೂಡ ಒಂದು ಮಧ್ಯಮ ವರ್ಗದ ಜನರು ನೋಡುವಂತ ಒಂದು ಸಿನಿಮಾ ಆಗಿದೆ. ನಾವು ಕೂಡ ಬೋವಿ ಸಮಾಜದವರು, ಅದರಲ್ಲಿ ಒಂದು ಪಾತ್ರ ಕೂಡ ಇದೆ. ಅದರಲ್ಲಿ ಅವರೇ ನಿರ್ಮಾಪಕ ಕೂಡ ಮಾಡಿದ್ದಾರೆ. ಹೀಗಾಗಿ ನಾನೇನ್ ಹೇಳ್ತೀನಿ ಅಂದ್ರೆ, ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲಾದಲ್ಲಿ ಇರುವಂತ ಒಂದು ಎಲ್ಲಾ ಬೋವಿ ಸಮಾಜದವರು ಈ ಸಿನಿಮಾನ ತಪ್ಪದೇ ನೋಡ್ಬೇಕಂತೇಳಿ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೇನೆ ಅಂತ ಹೇಳ್ತಾರೆ.
ಪತ್ರಿಕಾ ಮಾಧ್ಯಮದವರಿಗೆ ನನ್ನ ಪ್ರೀತಿಯ ನಮನಗಳನ್ನ ಹೇಳ್ತೀನಿ.
ಸರ್, ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ. ನೀವು ಏನು ಪ್ರಚಾರ ಮಾಡ್ತೀರಿ, ನೀವು ಏನು ಬರಿತೀರಿ, ಇದು ರಾಜ್ಯಾದ್ಯಂತ ಮುಟ್ಟುತ್ತೆ. ನೀವು ಏನು ಬರಿತೀರಿ, ನಮ್ಮ ಪ್ರೊಡ್ಯೂಸರ್ ಆಗಲಿ, ನಮ್ಮ ಡೈರೆಕ್ಟರ್ ಆಗಲಿ, ಅವ್ರಿಗೆ ಇನ್ನೊಂದು ಅವಕಾಶ ಸಿಗುತ್ತೆ ಮಾಡೋದಕ್ಕೆ. ಈ ಚಲನಚಿತ್ರ ನೋಡಬೇಕು ನೀವು. ನೋಡಿದ್ಮೇಲೆ ನೀವು ಒಬ್ರಿಂದ ಒಬ್ರಿಗೆ ಹೇಳ್ತೀರಾ, ಹೇಳಿ ಆದ್ಮೇಲೆ ಅದನ್ನ ಅನಿಸಿಕೆ ಕೊಡ್ತೀರಾ, ಅದೇ ನಮ್ಮನ್ನ ಕಾಪಾಡುತ್ತೆ ಅಂತ ನಾನು ನಿಮ್ಮ ಮೂಲಕ ಹೇಳ್ಕೊಳ್ತೀನಿ sir. Thank you, thank you very much.
ಈ ಸಂದರ್ಭದಲ್ಲಿ ಕಲಾವಿದರಾದ ವಿಷ್ಣುತೀರ್ಥ ಜೋಶಿ, ಸಹ ನಿರ್ದೇಶಕರಾದ ಶಿವಮೂರ್ತಿ, ಕಾರ್ಯಕಾರಿ ನಿರ್ಮಾಪಕ ಗುಂಡಿ ಭಾರತಿ, ಬೋವಿ ಸಮಾಜದ ಮುಖಂಡರಾದ ಗಾಳಪ್ಪ ಬೋವಿ ಮತ್ತು ತಿಮ್ಮಣ್ಣ ಗುನ್ನಾಳ್ ಹಾಗೂ ಇತರರು ಉಪಸ್ಥಿತರಿದ್ದರು.